ಎಲ್ರಿಗೂ ನಮಸ್ಕಾರ. ನಾನು ಶ್ರೀಮತಿ ಕಾಂತಿ ಶೆಟ್ಟಿ, ತುಳು ಸಾಹಿತ್ಯ ಅಕಾಡೆಮಿಯ ಸದಸ್ಯೆ. ಇವತ್ತು ಗೇನಸಿರಿ ಅನ್ನುವಂತಹ ಒಂದು ಲಿಪ್ಯಂತರ ತಂತ್ರಾಂಶವನ್ನ ನಾವು ಅದರ ಬಗ್ಗೆ ಮಾತಾಡಕ್ಕೆ ನಿಮ್ಮೊಂದಿಗಿದ್ದೀವಿ. ನಮ್ಮೊಂದಿಗೆ ಜೈ ತುಳುನಾಡು ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಇಲ್ಲಿದ್ದಾರೆ. ನಮ್ಮೊಂದಿಗೆ ಇವತ್ತು 11ನೇ ತರಗತಿ ಓದ್ತಾ ಇರುವಂತಹ ಹುಡುಗ ಈ ಒಂದು ತಂತ್ರಾಂಶವನ್ನು ಬಿಡುಗಡೆ ಮಾಡಿದಾನಂತೆ. ಇದರ ಬಗ್ಗೆ ಮಾಹಿತಿಯನ್ನು ನಿಮಗೆ ಈಗಾಗಲೇ ಕೊಟ್ಟಿದ್ದಾರೆ. ಈ ಒಂದು ತಂತ್ರಾಂಶ ತುಳು ಭಾಷೆಯ ಒಂದು ಅಭಿವೃದ್ಧಿಗೆ ಪೂರಕವಾಗಿ ಕೆಲಸ ಮಾಡುತ್ತೆ ಅನ್ನೋ ನಂಬಿಕೆ ನಮಗಿದೆ. ಕೇಂದ್ರದಲ್ಲಿ ಹಾಗೂ ರಾಜ್ಯದಲ್ಲಿ ಎರಡೂ ಸರ್ಕಾರ ಒಂದೇ ಇರೋದ್ರಿಂದ ಖಂಡಿತ ನಮ್ಮ ಒಂದು ತುಳು ಭಾಷೆಗೆ ಏನೇನು ತುಳುವರು ಕನಸು ಕಾಣ್ತಾ ಇದೀವಿ, ತುಳು ಭಾಷೆಗೆ ಒಂದು ರಾಜ್ಯ ಮಾನ್ಯತೆ ಸಿಗ್ಬೇಕು ಅಂತ ಬಹುದಿನದ ಹೋರಾಟ ನನ್ಸಿಗೆ ಬರಬೇಕು ಅಂತ ಎಲ್ಲ ಸುಮಾರು ಸಂಘ ಸಂಸ್ಥೆಗಳು ಇದರ ಬಗ್ಗೆ ಹೋರಾಟ ಮಾಡ್ತಾನೆ ಇದೀವಿ. ಖಂಡಿತ ಈ ಒಂದು ಗೇನಸಿರಿಯ ಈ ಒಂದು ಏನು ಈ ಒಂದು ತಂತ್ರಾಂಶ ಬಿಡುಗಡೆ ಏನ್ ಮಾಡಿದ್ದೀವಿ, ಲಿಪ್ಯಂತರ ಬಿಡುಗಡೆ. ಉದಾಹರಣೆಗೆ ಕನ್ನಡದಲ್ಲಿ ಆ ಅಂತ ಬರೆದ್ರೆ ಆಟೋಮೆಟಿಕ್ ಆಗಿ ಅದು ತುಳು ಭಾಷೆಗೆ ಲಿಪ್ಯಂತರ ಆಗುತ್ತೆ. ಅದೇ ರೀತಿ ಮಲಯಾಳಮಲ್ಲಿ ಬರೆದ್ರು ಆಟೋಮೆಟಿಕ್ ಆಗಿ ತುಳು ಭಾಷೆಗೆ ಲಿಪ್ಯಂತರ ಆಗುತ್ತೆ. ಇದು ಯಾಕೆ ಇದು ಮಾಡಿದೀವಿ ಅಂದ್ರೆ ತುಳುವಲ್ಲಿ.